ಹೊಂಗೆ ಎಲೆ ಮತ್ತು ಬೇವಿನ ಎಲೆ ತೆಗೆದುಕೊಳ್ಳಿ. ಅಂದ್ರೆ ಪಾದದ ಸಂವೇದನೆಗಳು ರಕ್ತದ ಮೂಲಕವಾಗಿ ಏನಾಗ್ತವೆ ಅಂತ ಹೇಳಿದ್ರೆ, ಬಟ್ಟೆಯಿಂದ ಮಾಡಿರೋ ಚಪ್ಪಲಿ ಹಾಕ್ಬೋದು. ಹೀಗೆ ಕೆಳಗಡೆ ಕಾಲಡಿಗೆ ಪ್ಲಾಸ್ಟಿಕ್ ಇರಬಾರ್ದು ಒಟ್ಟಿನಲ್ಲಿ. ಆ ಮೂಲಕವಾಗಿ ಕಾಲು ನೋವು, ಕಾಲು ಜೋಮು, ವೆರಿಕೋಸ್ ವೇನು, ಮಂಡಿ ನೋವು, ಕಹಿ ಅಂಶ ಇರ್ತದೆ ಹಾಗಲಕಾಯಲ್ಲಿ, ಬೇವಿನ ಸೊಪ್ಪಲ್ಲಿ, ಇದರಲ್ಲೆಲ್ಲ ಅದು ತುಳಿದಾಗ ಅದು ಕಹಿ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರ್ಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ದೇಹವನ್ನ ಶುದ್ಧೀಕರಣ ಮಾಡ್ತಕ್ಕಂಥ ಹರ್ಬಲ್ ಅಕ್ಯುಪ್ರೆಷರ್ ಟ್ರೀಟ್ಮೆಂಟ್ ಅನ್ನ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಅದು ಹೇಗೆ ಅಂದ್ರೆ, ನೋಡಿ ನನ್ನ ಹಿಂದ್ಗಡೆ ಇದೆಲ್ಲ ಈ ಗಿಡ, ಇದು ಹೊಂಗೆ ಗಿಡ, ಹೊಂಗೆ ಎಲೆ, ಹೊಂಗೆ ಎಲೆ ಮತ್ತು ಬೇವಿನ ಎಲೆ ತೆಗೆದುಕೊಳ್ಳಿ ಮತ್ತು ಹಾಗಲಕಾಯಿ, ಈ ಮೂರನ್ನು ರುಬ್ಬಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಆ ಪೇಸ್ಟ್ ಎಷ್ಟಿರ್ಬೇಕು? 1 kg, 1.5 kg ಹೆಚ್ಚಂದ್ರೆ. ಅದನ್ನ ಒಂದು ಪರಾತ ಅಂತ ಕರೀತಾರಲ್ಲ, ದೊಡ್ಡ ಪಾತ್ರೆ, ಅದ್ರಲ್ಲಿ ಹಾಕಿ ಏನ್ ಮಾಡ್ಬೇಕಂದ್ರೆ, ನೀವು ಕಾಲನ್ನ ಹಿಂಗ್ ಹಿಂಗ್ ತುಳಿಬೇಕು, ಅದ್ರಲ್ಲಿ ತುಳಿಬೇಕು, ತುಳಿತಾ ಹೋಗ್ಬೇಕು. ಮತ್ತೆ ಅದನ್ನ ತುಳಿಯೋ ಸಂದರ್ಭದಲ್ಲಿ ಯಾವಾಗ ಆ ತರ ಮಾಡ್ಬೇಕಂದ್ರೆ, ಬೆಳಗ್ಗೆ ಎದ್ದು ಟಾಯ್ಲೆಟ್ಗೆಲ್ಲ ಹೋಗಿ ಮೋಷನ್ ಎಲ್ಲ ಕ್ಲೀನ್ ಆದ್ಮೇಲೆ, ಸ್ನಾನ ಮಾಡಿದ್ಮೇಲೆ ಇದನ್ನ ಮಾಡ್ಬೇಕು. ಎಲ್ಲ ಕ್ಲೀನ್ ಆದ್ಮೇಲೆ ಇದನ್ನ ಮಾಡೋಕ್ಕಿಂತ ಮೊದಲು ಒಂದು ಮುಷ್ಟಿ ಬೇವಿನೆಲೆ, ಒಂದು ಮುಷ್ಟಿ ಹೊಂಗೆ ಎಲೆ ಹಾಕಿ 2 ಲೋಟ ನೀರಲ್ಲಿ ಕುದಿಸಿ 1 ಲೋಟ ಕಿಳಿಸಿ ಅದನ್ನ ಶೋಧಿಸಿ ಆ ಕಷಾಯ ಕುಡಿದಿರ್ಬೇಕು. ಆ ಕಷಾಯ ಕುಡೀರಿ. ಈ ರೀತಿ ನೀವು ಕಾಲಲ್ಲಿ ಇದನ್ನು ತುಳಿಬೇಕು. ಇದನ್ನು ತುಳಿದು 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 ಒಂದು 15-20 ನಿಮಿಷ ಹಿಂಗೆ ಕಂಟಿನ್ಯೂ ಮಾಡಿದ್ರೆ ಪಾದದಲ್ಲಿ ಇರ್ತಕ್ಕಂಥ ಆ ಕಹಿ ಅನುಭವ ನಮ್ಮ ನಾಲಿಗೆಯಲ್ಲಿ ಬರ್ತದೆ. ನಾಲಿಗೆ ಕಹಿ ಕಹಿ ಅನ್ಸುತ್ತೆ, ಕಹಿ ಕಹಿ ಅನಿಸುತ್ತೆ ನಾಲಿಗೆ ಪೂರ್ತಿ. ಅಂದ್ರೆ ಪಾದದ ಸಂವೇದನೆಗಳು ರಕ್ತದ ಮೂಲಕವಾಗಿ ಏನಾಗ್ತವೆ ಅಂತ ಹೇಳಿದ್ರೆ, ಅದು ಪಾದ ಆ ಒಂದು ಅಂಶವನ್ನು ಅಬ್ಸರ್ವ್ ಮಾಡ್ಕೊಳುತ್ತೆ. ನೋಡಿ ಪಾದಕ್ಕೆ ಎಷ್ಟು ಶಕ್ತಿ ಇದೆ. ಅದಕ್ಕೆ ಯಾವತ್ತು ಪ್ಲಾಸ್ಟಿಕ್ ಚಪ್ಪಲಿ ಹಾಕಬಾರ್ದು, ಯಾವತ್ತು ಪ್ಲಾಸ್ಟಿಕ್ ಚಪ್ಪಲಿಗಳನ್ನ, ರಬ್ಬರ್ ಚಪ್ಪಲಿಗಳನ್ನ ಹಾಕಬಾರ್ದು. ಹಾಕಿದ್ರೆ ನೋಡಿ, ಹಿಂದಿನ ಜನ ಕಟ್ಟಿಗೆಯಿಂದ ಮಾಡಿರೋ ಚಪ್ಪಲಿ ಹಾಕ್ತಿರು ಏನ್ರಿ, ಕಟ್ಟಿಗೆಯಿಂದ ಮಾಡಿರೋ ಚಪ್ಪಲಿ ಹಾಕ್ಬೋದು. ಅಥವಾ ಈ ಏನಂತ ಹೇಳಿದ್ರೆ, ಸತ್ತ ದನಗಳ ಚರ್ಮ ತೆಗೆದಿರ್ತಾರೆ, ಆ ಚರ್ಮದಿಂದ ಮಾಡಿರೋ ಚಪ್ಪಲಿ ಹಾಕ್ಬೋದು. ಅಥವಾ ಬಟ್ಟೆಯಿಂದ ಮಾಡಿರೋ ಚಪ್ಪಲಿ ಹಾಕ್ಬೋದು. ಬಟ್ಟೆಯಿಂದ ಮಾಡಿರ್ತಾರಲ್ಲ, ಅದು ಒಳ್ಳೇದು, ಬಟ್ಟೆಯಿಂದ ಮಾಡಿರೋ ಚಪ್ಪಲಿ ಒಳ್ಳೇದು. ಹೀಗೆ ಕೆಳಗಡೆ ಕಾಲಡಿಗೆ ಪ್ಲಾಸ್ಟಿಕ್ ಇರಬಾರ್ದು ಒಟ್ಟಿನಲ್ಲಿ.
ಅಂತಹ ಚಪ್ಪಲಿಗಳನ್ನು ಹಾಕ್ಬೇಕು. ಯಾಕಂದ್ರೆ ಆ ನಾವು ಪ್ಲಾಸ್ಟಿಕ್ ಚಪ್ಪಲಿಗಳನ್ನ ಮತ್ತು ಸಿಂಥೆಟಿಕ್ ಚಪ್ಪಲಿಗಳನ್ನ ಹಾಕೊಳ್ಳೋದ್ರಿಂದ, ಫೈಬರ್ ಚಪ್ಪಲಿಗಳನ್ನ, ಅದೇನ್ ಮಾಡುತ್ತೆ, ನಮ್ಮ ಪಾದದ ನರಗಳ ಸಂವೇದನೆಗಳನ್ನ ಹಾಳು ಮಾಡುತ್ತೆ. ಆ ಮೂಲಕವಾಗಿ ಕಾಲು ನೋವು, ಕಾಲು ಜೋಮು, ವೆರಿಕೋಸ್ ವೇನು, ಮಂಡಿ ನೋವು, ಇಡೀ ಶರೀರದಲ್ಲಿ ಸುಸ್ತು, ನಿಶಕ್ತಿ, ಆಯಾಸ, ಬ್ಲಡ್ ಏನಾಗುತ್ತೆ ಅಂದ್ರೆ ಅಸಿಡಿಕ್ ಆಗ್ತಾ ಹೋಗುತ್ತೆ. ಅದನ್ನ ಅಬ್ಸರ್ವ್ ಮಾಡ್ಕೊಳುತ್ತೆ. ಹೇಗೆ ಈ ವಿಷವನ್ನ ಅಬ್ಸರ್ವ್ ಮಾಡ್ಕೊಳ್ಳೋ ಶಕ್ತಿ ಅದರಲ್ಲಿದೆ. ಇದು ವಿಷದ ಅಂಶ. ವಿಷ ಅಂದ್ರೇನು? ಬಾಯಲ್ಲಿ ಕಹಿ ವಿಷ ಅಂತ ಮತ್ತೆ ತಪ್ಪು ತಿಳ್ಕೊಬೇಡಿ, ಕಹಿ ಅಂಶ ಇರ್ತದೆ ಹಾಗಲಕಾಯಲ್ಲಿ, ಬೇವಿನ ಸೊಪ್ಪಲ್ಲಿ, ಇದರಲ್ಲೆಲ್ಲ. ಅದು ತುಳಿದಾಗ ಅದು ಕಹಿ ನಮ್ಮ ನಾಲ್ಗೆವರೆಗೂ ಬಂದು ರೀಚ್ ಆಗುತ್ತಂದ್ರೆ ಅದು ಪೂರ್ತಿ ನಮ್ಮ ದೇಹದಲ್ಲಿ ಎಷ್ಟು ಪ್ರವೇಶ ಮಾಡುತ್ತೆ ಪಾದದ ಅಂಶ. ಅದಕ್ಕೆ ನಮ್ಮ ಆಯುರ್ವೇದದಲ್ಲಿ ಏನ್ ಹೇಳ್ತಾರಂದ್ರೆ, ರಾತ್ರಿ ಮಲಗೋ ಟೈಮಲ್ಲಿ ಪಾದಕ್ಕೆ, ಹಸ್ತಕ್ಕೆ ಎಣ್ಣೆ ಸವರಿ ಮಲ್ಕೊಳ್ರಿ ಅಂತ ಹೇಳೋದು. ಅಂದ್ರೆ ಇಡೀ ದೇಹ ರಿಲ್ಯಾಕ್ಸ್ ಆಗೋದು ಹಸ್ತಪಾದ ಅಭ್ಯಂಗ ಮಾಡೋದ್ರಿಂದ. ಇದನ್ನ ಮಾಡ್ಬೇಕು ನೀವು. ಇದರಲ್ಲಿ ತುಳಿತಾ ತುಳಿತಾ ಅದ್ರಲ್ಲೆಲ್ಲ ಏನಾಗುತ್ತಂದ್ರೆ ಆ ಅಂಶ ಏನಾಗುತ್ತೆ, ಔಷಧಿಯ ಅಂಶ, ಕಹಿ ಅಂಶ ಇಡೀ ಶರೀರ ತುಂಬೆಲ್ಲ ಸಂಚಾರ ಆಗಿ ಜೀವಕೋಶಗಳನ್ನು, ಪ್ರತಿಯೊಂದು ಸೆಲ್ಸ್ಗಳನ್ನು ಕೂಡ ಕ್ಲೀನ್ ಮಾಡುತ್ತೆ. ಅದು ಕ್ಲೀನ್ ಮಾಡಿರೋ ಟಾಕ್ಸಿನ್ ಏನ್ ಮಾಡ್ತದಂದ್ರೆ ಅದನ್ನು ಮತ್ತೆ ನಮ್ಮ ಮೂತ್ರದ ಮೂಲಕ, ಮಲವಿಸರ್ಜನೆ ಮೂಲಕ, ಬೆವರಿನ ಮೂಲಕ ಅದು ಹೊರಗೆ ಹಾಕುತ್ತೆ. ನೋಡಿ, ಅದ್ಭುತವಾಗಿರ್ತಕ್ಕಂಥ ಡಿಟಾಕ್ಸ್ ಥೆರಪಿ. ಇದನ್ನ ಮಾಡಿ ನೋಡಿ, BP high ಇರೋರಿಗೆ ಏಕದಮ್ ಒಂದು 15-20 ನಿಮಿಷದಲ್ಲಿ ನಾರ್ಮಲ್ ಬರ್ತಾ ಹೋಗುತ್ತೆ. ಡಯಾಬಿಟಿಸು ಜಾಸ್ತಿ ಇರೋರು ಇದನ್ನ ಮಾಡಿ ನೋಡಿ, ಅದನ್ನ ಡಯಾಬಿಟಿಸ್ ಚೆಕ್ ಮಾಡಿ ಅಟ್ಲೀಸ್ಟ್ ಒಂದು 50-60 ಪಾಯಿಂಟ್ ಕಮ್ಮಿ ಆಗಿರುತ್ತೆ. ಕೆಲವ್ರಿಗೆ 100-200 ಪಾಯಿಂಟು ಕಮ್ಮಿ ಆಗಿರುತ್ತೆ. 300 ಇರೋರು 100ಕ್ಕೆ ಬಂದಿರೋದನ್ನ ನಾವು ನೋಡಿದ್ದೇವೆ. ಪ್ರಾಯೋಗಿಕವಾಗಿ ಮಾಡಿ ನೋಡಿ ನೀವು ಬೇಕಾದ್ರೆ. ಹೀಗೆ ಇದು ಅದ್ಭುತವಾಗಿರ್ತಕ್ಕಂಥ ಒಂದು ರಿಫ್ಲೆಕ್ಸಾಲಜಿ ಟ್ರೀಟ್ಮೆಂಟ್ ಅಂತ ಹೇಳ್ಬೋದು, ಹರ್ಬಲ್ ರಿಫ್ಲೆಕ್ಸಾಲಜಿ ಟ್ರೀಟ್ಮೆಂಟ್. ಇದನ್ನ ಮಾಡಕ್ಕೆ ಏನು ಖರ್ಚಾಗತ್ತಾ? ಹೊಂಗೆ ಸೊಪ್ಪು ಫ್ರೀಯಾಗಿ ಸಿಗುತ್ತೆ, ಬೇವಿನ ಸೊಪ್ಪು ಫ್ರೀಯಾಗಿ ಸಿಗುತ್ತೆ, ಹಾಗಲಕಾಯಿಗೆ ಒಂಚೂರು ದುಡ್ಡು ಖರ್ಚಾಗತ್ತೆ ಅಷ್ಟೇ. ಇದನ್ನ ಪ್ರಯೋಗ ಮಾಡಿ ಇಡೀ ಶರೀರದ ಎಲ್ಲಾ ಸೆಲ್ಸ್ಗಳನ್ನು ಕೂಡ ನಾವು ಶುದ್ಧೀಕರಣ ಮಾಡ್ಕೋಬಹುದು. ಯಾವಾಗ ದೇಹ ಶುದ್ಧವಾಗತ್ತೆ ಅವಾಗ ಕಾಯಿಲೆಗಳು ಬರೋದಿಲ್ಲ. Accumulation of the foreign matters in the body, it's a main cause of all disease ಅಂತಾರೆ. ಅಂದ್ರೆ ಶರೀರದಲ್ಲಿ ವಿಷ ಸಂಗ್ರಹಣೆ ಆದ್ರೇನೆ ಎಲ್ಲಾ ರೋಗಗಳು ಉತ್ಪತ್ತಿ ಆಗೋದು. ಅದಕ್ಕೆ ರೋಗನೇ ಉತ್ಪತ್ತಿ ಆಗದಂಗೆ ನಾವು ಆರೋಗ್ಯಕರವಾಗಿ ಬದುಕಬೇಕಂದ್ರೆ ಈ ಒಂದು ಚಿಕಿತ್ಸೆಯನ್ನ ನಾವು ಮನೆಯಲ್ಲಿ ಮಾಡ್ಕೊಳ್ಳೋದು ಬಹಳ ಉತ್ತಮ ಅಂತಕ್ಕಂಥ ಮಾತನ್ನ ಹೇಳ್ತಾ, ಅಟ್ಲೀಸ್ಟ್ ವಾರಕ್ಕೊಂದ್ಸಲ ಎರಡು ಸರಿ ಮಾಡ್ಕೊಳ್ಳಿ. ಇದರಲ್ಲಿ ವಾಕಿಂಗ್ ಮಾಡೋದು, ಇದರಲ್ಲಿ ವಾಕಿಂಗ್ ಮಾಡ್ತಾ ಮಾಡ್ತಾ ಬೇಕಾದ್ರೆ ನೀವು ಕಪಾಲಭಾತಿ ಪ್ರಾಣಾಯಾಮ ಮಾಡಿ, ಡೀಪ್ ಬ್ರೀದಿಂಗ್ ಮಾಡಿ, ಓಂಕಾರ ಮಂತ್ರ ಹೇಳಿ, ಓ ಹೀಗೆ ಅಲ್ಲಿ ವಾಕಿಂಗು ಆಯಿತು, ಅದರಲ್ಲಿ ಅದನ್ನ ತುಳಿಯೋದು, ಒಂದು ದೊಡ್ಡ ಪಾತ್ರೆ ಹಾಕಿ ತುಳಿತಿರ್ತಲ್ಲ, ಅದರ ಜೊತೆಗೆ ಇದು ಪ್ರಾಣಾಯಾಮ, ಓಂಕಾರ ಧ್ಯಾನ ಇವೆಲ್ಲ ಮಾಡ್ದಂಗಾಯ್ತು. ಅಂದ್ರೆ ಸುಮ್ಮನೆ ಯಾಕೆ ತುಳಿಯೋದು, ಅದ್ರ ಜೊತೆ ಪ್ರಾಣಾಯಾಮನೂ ಆಗ್ಬಿಡ್ತದೆ.
ಇದಿಷ್ಟು ಮಾಡಿ ದೇಹ ಶುದ್ಧಿ, ಮನಃಶುದ್ಧಿಯನ್ನು ಮಾಡಿಕೊಂಡು ಆರೋಗ್ಯ ನೆಮ್ಮದಿಯಿಂದ ಬದುಕ್ಬೋದು. ಹಲವಾರು ಕಾಯಿಲೆಗಳಿರೋರು, ವೆರಿಕೋಸ್ ವೇನವ್ರು ಮಾಡ್ಬೋದು, BP ಇರೋರು ಮಾಡ್ಬೋದು, ಶುಗರ್ ಇರೋರು ಮಾಡ್ಬೋದು, ಕಿಡ್ನಿ ಸಮಸ್ಯೆ ಇರೋರು ಮಾಡ್ಬೋದು, ಹಾರ್ಟ್ ಸಮಸ್ಯೆ ಇರೋರು ಮಾಡ್ಬೋದು, ಸುಸ್ತು, ನಿಶಕ್ತಿ, ಆಯಾಸ ಇಂಥ ಸಮಸ್ಯೆಗಳಿರೋರು ಮಾಡ್ಬೋದು, ನರ ದೌರ್ಬಲ್ಯತೆ ಇರೋರು ಮಾಡ್ಬೋದು. ಒಟ್ಟಿನಲ್ಲಿ ದೇಹ ಶುದ್ಧೀಕರಣವಾಗ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಕೂಡ ನಿಯಂತ್ರಿಸ್ತಕ್ಕಂಥ, ಕೆಲವೊಂದು ಸಮಸ್ಯೆಗಳ ನಿವಾರಣೆನೂ ಮಾಡ್ತಕ್ಕಂಥ ಶಕ್ತಿಯನ್ನು ಈ ಹರ್ಬಲ್ ರಿಫ್ಲೆಕ್ಸಾಲಜಿ ಒಂದು home remedy, ಮನೆ ಮದ್ದಿನ ಚಿಕಿತ್ಸೆ ಹೊಂದಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿಯನ್ನು ಶೇರ್ ಮಾಡಿ. ಜೊತೆಗೆ ತಾವೇನು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಆಶ್ರಮದಲ್ಲಿ 5 ದಿನದ ಆರೋಗ್ಯ ಶಿಬಿರ ನಡೀತದೆ. ಆ ಶಿಬಿರದಲ್ಲಿ ತಾವು ಭಾಗವಹಿಸಿ ಅಲ್ಲಿ ನಾವು ಯೋಗ, ಆಹಾರ ಪದ್ಧತಿ, ಜೀವನ ಪದ್ಧತಿಯನ್ನು ಹೇಳ್ಕೊಡ್ತೇವೆ. ನಾವು ಹೇಳ್ಕೊಡುವ ಆ ಎಲ್ಲ ವಿಚಾರಗಳನ್ನು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನೀವು ಆಸ್ಪತ್ರೆಗೂ ಹೋಗ್ಬೇಕಾಗಿಲ್ಲ, ಔಷಧಿಗಳ ಸವಾಸ ಅಂತೂ ಬೇಕಾಗೇ ಇಲ್ಲ, ಏನು ಬೇಕಾಗಿಲ್ಲ. ಜಗತ್ತಿನಲ್ಲಿ 84 ಲಕ್ಷ ಜೀವರಾಶಿಗಳು ಹೆಂಗ್ ಬದುಕ್ತಾ ಇದಾವೆ ಆಸ್ಪತ್ರೆಗಳಿಲ್ಲದೆ, ಹಾಗೆ ನಾವು ಕೂಡ ಒಂದು ಪ್ರಾಣಿ, ನಾವು ಕೂಡ ಆಸ್ಪತ್ರೆ ಔಷಧಿಗಳಿಲ್ಲದೆ ಬದುಕಲಿಕ್ಕೆ ಬರ್ತದೆ. ಆ ಸತ್ಯ, ಆ ನಿಜವಾಗಿರ್ತಕ್ಕಂಥ ಸತ್ಯವನ್ನು ಯಾರು ಹೇಳ್ತಾ ಇಲ್ಲ. ಆ ಸತ್ಯವನ್ನ ನಾವು ತಿಳಿಸ್ಕೊಡ್ತೇವೆ. ತಿಳ್ಕೊಳ್ಳಿಕ್ಕೆ ಆಸಕ್ತಿ ಇದ್ರೆ ಶಿಬಿರಕ್ಕೆ ಭಾಗವಹಿಸಿ. ತಮ್ಮೆಲ್ಲರಿಗೂ ಶರಣು ಶರಣ.